ಕೇವಲ ಮೂರರಿಂದ ಒಂಬತ್ತು ತಿಂಗಳಲ್ಲಿ ಕನಸಿನ ಮನೆ ನಿರ್ಮಾಣಕ್ಕಾಗಿ ಮಾನವ ಗುರುವಿನ Saralvaastu ಮಾರ್ಗದರ್ಶನದ ಪ್ರಕಾರ ನಕ್ಷೆ.
ನಾವು ಹಳೆ ಮನೆಯಲ್ಲಿದ್ದಾಗ ನಮಗೆ ದಿನ ಬೆಳಗ್ಗೆ ಎದ್ದು ಅಕ್ಕಪಕ್ಕದವರಿಂದ ಸ್ವಲ್ಪ ಕಿರಿಕಿರಿ ಅನ್ನೋದು ಭಾಳ ಇತ್ತು. ಸುಮಾರು ಒಂದು ಮೂವತ್ತು ವರ್ಷ ನಾನು ನಡ್ಕೊಂಬ ಅದೇ ರೀತಿ ಇದರಲ್ಲೇ ಬಂದೀವಿ ನಾವು. ಎಷ್ಟರೇ ಆಗಲಿ ಸಣ್ಣಗೊಂದು ಮನೆನಾರೇ ಆಗಲಿ ಮಾಡ್ಕೊಂಡು ಹೊರ ಹೋಗೋಣ ಅನ್ನೋ ಒಂದು ಉದ್ದೇಶ ನಮಗೆ ಮನ್ಸಲ್ಲಿ ಮೂಡಿದ್ದು. ನಾವು ಸರಳ ವಾಸ್ತುದವ್ರನ್ನ ಕರೆ ಕಳ್ಸ್ಕೊಂಡು ಖಾಲಿ ಸೈಟಿಗೆ ಸ್ಕೆಚ್ ಹಾಕ್ಸಿದ್ದೀವಿ. ನಾವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಹತ್ರ ಇದ್ದಿದ್ದು ಬರೀ ಐವತ್ತು ಸಾವಿರ ರೂಪಾಯಿ ದುಡ್ಡು. ನಾವು ಬರೀ ಫೌಂಡೇಶನ್ ಮಾಡಿ ಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದೀವಿ. ಅವರು ಸ್ಕೆಚ್ ಹಾಕಿ ಕೊಟ್ಟ ಮೇಲೆ ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ಕಿಂದ ಹಿಡಿದು ಮುಗಿಯೋವರೆಗೂ ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಯಿತು ಮನೆಗೆ. ಒಂದು ರೂಪಾಯಿಗೂ ಯಾವುದಕ್ಕೂ ತೊಂದರೆ ಆಗಲಿಲ್ಲ. ಕೆಲಸಗಾರರು ನಮಗೆ ತೊಂದರೆ ಮಾಡಲಿಲ್ಲ. ನಮಗೆ ಯಾವುದೇ ಟೆನ್ಷನ್ ಆಗಲಿಲ್ಲ. ಮನೆ ಕಟ್ಟೋಕ್ಕಾರೆ ಆರಾಮಾಗಿ ಮನೆ ಕಟ್ಟಿದ್ದೀವಿ. ಒಂದು ವರ್ಷದೊಳಗೆ ಮನೆ ಮುಗಿಸಿದ್ದೀವಿ. ಈಗ ಇಲ್ಲಿ ಬಂದ ಮೇಲೆ ಆರಾಮಾಗಿ ನೆಮ್ಮದಿಯಾಗಿದ್ದೀವಿ. ನಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ, ಹಣಕಾಸಿನಲ್ಲಿ ಸುಧಾರಣೆ ಆಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ, ನೆಮ್ಮದಿಯಾಗಿದ್ದೀವಿ.